ನಮಸ್ಕಾರ. ವೇದಿಕೆ ಆಸೀನರೆಲ್ಲ ಹಿರಿಯ ಧುರೀಣರೇ, ನಿಪ್ಪಾಣಿ ಭಾಗದ P K P S society delegation ಪಡೆದಂಥ ಎಲ್ಲರಿಗೂ ವಿಶೇಷ ನಮಸ್ಕಾರಗಳು. ಬಹಳಷ್ಟು ನಿಪ್ಪಾಣಿ ಭಾಗದಲ್ಲಿ ಸ್ವಲ್ಪ ಕನ್ಫ್ಯೂಸ್ ಇರುತ್ತೆ. ಈಗ ಇವತ್ತು ಬಹುಶಃ ಕ್ಲಿಯರ್ ಆಗಿ ಅನ್ಸುತ್ತೆ ನಿಮ್ಗೆ. ये अभी बालचंद्र हिंदी में बात किया, मैं कन्नड़ चलता है ना? ಯಾಕಂದ್ರೆ ಬೋರ್ಗಾಂವ್ದವ್ರು ಹೆಂಗ ಗೊತ್ತೈತಿ ನಿಮಗೆ. ಹಾ, ಯಾರು ಅಧಿಕಾರ ಕಾಲ್ ಬಗ್ಗೆ ಕುಣ್ತಾವ. ಹಾ, ಅದಕ್ಕೆ ಭಾಳ ಮಂದಿ ಮೋಸ ಮಾಡಿ ಭಾಳ ಭಾಳ ಮಾಡಿದ್ರೆ ದಯವಿಟ್ಟು ಅದಕ್ಕೆ ಹೆಚ್ಚು ಮಾತಾಡಬೇಡ. ಅಣ್ಣ ಸಾಹೇಬ್ ಆರಿಸ್ಕೊಟ್ಟ ಹತ್ತೊಂಬತ್ತು ತಾರೀಕು ರಿಸಲ್ಟ್ ಅಂತ ಮುಂದಿನ ವಿಷಯ ಭಾಳ ಚರ್ಚೆ ಮಾಡೋದೈತಿ. ಈಗ ಇವತ್ತು ಬಹುಶಃ ವಿಡ್ರಾಲ್ ಮುಗ್ದೈತಿ. ಈಗ ಮುಗಿದು ಇವತ್ತು ಯಾರ ನಿಂತ ಫೈನಲ್ ಆಗಿದೆ. ಅವ್ರು ಖರೆ ಅಂದ್ರೆ ನಮ್ಮ ಜಾರಕಿಹೊಳಿ ಉಪಕಾರ ಮಾಡ್ಬೇಕಾದ್ರೆ ವಿಡ್ರಾ ಮಾಡ್ಕೋಬೇಕಿತ್ತು. ಇವತ್ತು ಇವತ್ತು ಅಣ್ಣ ಸಾಹೇಬ್ ಅಣ್ಣ ಹೋಯ್ತು, ಆದ್ರೆ ಆಗ್ಲಿಲ್ಲ. ನಮ್ಮ ಮೊದಲ ಮೊನ್ನೆ ಉಸ್ತುವಾರಿ ಸಚಿವರು ಬೆಂಗಳೂರು ಹೇಳಿದ್ದೆ ನಾನು ನಾನು ಮಂತ್ರಿ ಹಂಗ ಬಂದು ಕಾಲ್ ಬರ್ತಿದ್ರು, ಈಗ ನಿನ್ ಕಾಲ್ ಬರ್ದಪ್ಪ ಅವ್ರ ಕೈ ಕೊಡೋರಂತ ಹೇಳಿದ್ದೆ. ಮೊನ್ನೆ ಬೆಂಗಳೂರು ಮೊನ್ನೆ ಹೇಳಿ ಬಂದಿದ್ದ, ಅವ್ರೇನ್ ತಪ್ಪೋದ್ರ ಅವ್ರು ಯಾರು ಅಧಿಕಾರ ತಗೊಂಡು ಮನೆ ಬರ್ತಾರೋ ಕೈ ಕೊಡ್ತಾರೆ ಮೊನ್ನೆ ಹೇಳಿ ಬಂದಿದ್ದೆ ಅಣ್ಣ ಸಾಹೇಬ್. ಹ್ಮ್ ಅದಕ್ಕೆ ಆಯ್ತು, ಆ ಎಲೆಕ್ಷನ್ ಮಾಡೋಣ. ಇನ್ನೊಂದು ಇವತ್ತು ಹಣ ಹೋದಾಗ ಬಂದು ಇನ್ನೊಂದು ನಾಲ್ಕು ದಿವಸ ಬಿಟ್ಟು ರಿಸಲ್ಟ್ ಆಕೈತಿ. ಎಲ್ಲ ಕೂಡಿ ಅಣ್ಣ ಸಾಹೇಬ್ ಆರಿಸ್ಕೊಟ್ಟ ಬ್ಯಾಂಕ್ ಒಂದು ಅಭಿವೃದ್ಧಿ ಮಾಡಿ ಅಲ್ಲಿ ಯಾರಿಗೂ, ಯಾಕಂದ್ರೆ ಹಿಂದಿನ ಆಡಳಿತ ಬಹಳಷ್ಟು ಅವ್ಯವಹಾರ ಇರೋದು ಕೇಳಿದ್ವಿ ನಾವು, ನಮ್ಗೆ ಗೊತ್ತು ಗೊತ್ತಿಲ್ಲ. ಬ್ಯಾಂಕ್ ಬಗ್ಗೆ ಕೆಟ್ಟ ವಿಚಾರ ಮಾಡಿದಾಗ ಹೆಂಗೆ ಅಣ್ಣ ಸಾಹೇಬ್ ಬೀರೇಶ್ವರ ಸೊಸೈಟಿ ಹೆಂಗೆ ಇರ್ತಲ್ಲ, ಅದಕ್ಕೆ ಚೆನ್ನಾಗಿ ಬ್ಯಾಂಕ್ ನಡೆಸಿ, ಯಾಕೆ ಮಂಗಳೂರು ಹೆಚ್ಚು ಡಿ ಸಿ ಬ್ಯಾಂಕ್ ಬೆಂಗಳೂರು ಮಂಗಳೂರು ಹೆಚ್ಚು ಚೆನ್ನಾಗಿ ಬೆಳಗಾವಿ ಡಿ ಸಿ ಬ್ಯಾಂಕ್ ಮಾಡೋಣ, ಒಳ್ಳೆ ರೀತಿಯಿಂದ ಆಡಳಿತ ನಡೆಸೋಣ. ಈಗಾಗಲೇ ನಮ್ಮ ಒಂಬತ್ತು ಅನ್ನೋದಾಗಿ ಇರೋದು ಇರೋದು ಮಂದಿ ಗೊತ್ತಾಗಿದೆ. ಒಬ್ಬಿಬ್ಬರು ಬಂದ್ರೆ ಅಲ್ಲೇ ಇಬ್ಬರು ಕೊಂಡಬೇಕಾಗ್ತವ್ರ. ನಮ್ಮ ಮೆಜಾರಿಟಿ ಆಕೈತಿ, ಒಳ್ಳೆ ಕೆಲಸ ಮಾಡೋಣ. ಅಣ್ಣ ಸಾಹೇಬ್ ಆರಿಸ್ಕೊಟ್ಟ ಮತ್ತೆ ಬ್ಯಾಂಕ್ ಶೋ ಮಾಡ್ಕೊಂತ ಹೇಳಿ ಮತ್ತೆ ಮುಗಿಸ್ತೇನೆ.